ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10, ಶೀರ್ಷಿಕೆ ವಿಭೂತಿ ಯೋಗ, ಶ್ಲೋಕ 1. ಶ್ರೀ ಭಗವಾನ್ ಉವಾಚ ಭೂಯ ಏವ ಮಹಾಭಾವೋ ಶೃಣು ಮೇ ಪರಮಂ ವಚ ಯತ್ತೇಹಂ ಪ್ರಿಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯ. ಅನುವಾದ: ದೇವೋತ್ತಮ ಪರಮಪುರುಷನು ಹೀಗೆಂದು ಹೇಳಿದನು. ಮಹಾಬಾಹುವಾದ ಅರ್ಜುನನೇ, ಮತ್ತೆ ಕೇಳು. ನೀನು ನನ್ನ ಪ್ರೀತಿಯ ಸ್ನೇಹಿತನಾದುದರಿಂದ ನಾನು ನಿನಗಾಗಿ ಇನ್ನೂ ಹೇಳುತ್ತೇನೆ. ನಾನು ಆಗಲೇ ವಿವರಿಸಿರುವ ಜ್ಞಾನಕ್ಕಿಂತ ಇನ್ನೂ ಉತ್ತಮವಾದ ಜ್ಞಾನವನ್ನು ನಿನಗೆ ನೀಡುತ್ತೇನೆ. ಭಾವಾರ್ಥ: ಭಗವಾನ್ ಎನ್ನುವ ಶಬ್ದವನ್ನು ಪರಾಶರ ಮುನಿಗಳು ಹೀಗೆ ವಿವರಿಸಿದ್ದಾರೆ. ಪೂರ್ಣ ಶಕ್ತಿ, ಪೂರ್ಣ ಕೀರ್ತಿ, ಐಶ್ವರ್ಯ, ಜ್ಞಾನ, ಸೌಂದರ್ಯ ಮತ್ತು ವೈರಾಗ್ಯ, ಈ ಆರು ಸಿರಿಗಳನ್ನು ಪೂರ್ಣವಾಗಿ ಹೊಂದಿರುವವನು ಭಗವಾನ್ ಅಥವಾ ದೇವೋತ್ತಮ ಪರಮಪುರುಷ. ಕೃಷ್ಣನು ಈ ಭೂಮಿಯ ಮೇಲಿದ್ದಾಗ ಈ ಆರು ಸಿರಿಗಳನ್ನು ಮೆರೆದನು. ಆದುದರಿಂದ ಪರಾಶರ ಮುನಿಗಳಂತಹ ಶ್ರೇಷ್ಠ ಋಷಿಗಳು ಕೃಷ್ಣನನ್ನು ದೇವೋತ್ತಮ ಪರಮಪುರುಷ ಎಂದು ಸ್ವೀಕರಿಸಿದ್ದಾರೆ. ಈಗ ಕೃಷ್ಣನು ಅರ್ಜುನನಿಗೆ ತನ್ನ ಸಿರಿಗಳು ಮತ್ತು ಕಾರ್ಯ ಇವುಗಳನ್ನು ಕುರಿತು ಹೆಚ್ಚು ರಹಸ್ಯ ಜ್ಞಾನವನ್ನು ಬೋಧಿಸುತ್ತಿದ್ದಾನೆ. ಹಿಂದೆಯೇ 7ನೇ ಅಧ್ಯಾಯದಿಂದ ಪ್ರಾರಂಭಿಸಿ ಪರಮಪ್ರಭುವು ತನ್ನ ವಿವಿಧ ಶಕ್ತಿಗಳನ್ನು ಅವು ಹೇಗೆ ಕಾರ್ಯಪ್ರವೃತ್ತವಾಗುತ್ತವೆ ಎನ್ನುವುದನ್ನು ವಿವರಿಸಿದ್ದಾನೆ. ಈಗ ಈ ಅಧ್ಯಾಯದಲ್ಲಿ ತನ್ನ ನಿರ್ದಿಷ್ಟ ಸಿರಿಗಳನ್ನು ಅರ್ಜುನನಿಗೆ ವಿವರಿಸುತ್ತಾನೆ. ಇಂದಿನ ಅಧ್ಯಾಯದಲ್ಲಿ ಆತನು ಭಕ್ತಿಯನ್ನು ಸ್ಥಿರವಾದ ನಂಬಿಕೆಯಲ್ಲಿ ನೆಲೆಗೊಳಿಸಲು ತನ್ನ ವಿವಿಧ ಶಕ್ತಿಗಳನ್ನು ವಿವರಿಸಿದ್ದಾನೆ. ಈ ಅಧ್ಯಾಯದಲ್ಲಿ ಆತನು ಅರ್ಜುನನಿಗೆ ತನ್ನ ಅಭಿವ್ಯಕ್ತಿಗಳನ್ನು, ವಿವಿಧ ಸಿರಿಗಳನ್ನು ಕುರಿತು ಮತ್ತೆ ಹೇಳುತ್ತಾನೆ. ಪರಮಪ್ರಭುವನ್ನು ಕುರಿತು ಕೇಳಿದಷ್ಟು ಮನುಷ್ಯನು ಭಕ್ತಿ ಸೇವೆಯಲ್ಲಿ ಸ್ಥಿರನಾಗುತ್ತಾನೆ. ಮನುಷ್ಯನು ಯಾವಾಗಲೂ ಪ್ರಭುವಿನ ವಿಷಯವನ್ನು ಭಕ್ತರ ಸಹವಾಸದಲ್ಲಿ ಕೇಳಬೇಕು. ಅದು ಅವನ ಭಕ್ತಿ ಸೇವೆಯನ್ನು ಹೆಚ್ಚಿಸುತ್ತದೆ. ಭಕ್ತರ ಸಹವಾಸದಲ್ಲಿ ಕೃಷ್ಣ ಪ್ರಜ್ಞೆಯಲ್ಲಿರಲು ನಿಜವಾಗಿ ಕಾತುರರಾಗಿರುವವರ ಮಧ್ಯೆ ಮಾತ್ರ ಪ್ರವಚನಗಳು ನಡೆಯಲು ಸಾಧ್ಯ. ಇತರರು ಇಂತಹ ಪ್ರವಚನಗಳಲ್ಲಿ ಭಾಗವಹಿಸಲಾರರು. ಅರ್ಜುನನು ತನಗೆ ತುಂಬಾ ಪ್ರಿಯನಾದವನಾದ್ದರಿಂದ ಅವನ ಪ್ರಯೋಜನಕ್ಕಾಗಿ ಇಂತಹ ಪ್ರವಚನಗಳು ನಡೆಯುತ್ತಿವೆ ಎಂದು ಪ್ರಭುವು ಅರ್ಜುನನಿಗೆ ಸ್ಪಷ್ಟವಾಗಿ ಹೇಳುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ.
ಅದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ವಿಷಯ, 8ನೇ ಅಧ್ಯಾಯದ ಪ್ರಾರಂಭದಲ್ಲಿ ಅರ್ಜುನ ಕೇಳಿದ ಪ್ರಶ್ನೆಗಳಿಗೆ ಉತ್ತರವಾಗಿ ಭಗವಂತ 8ನೇ ಅಧ್ಯಾಯನೂ ಮುಕ್ತಾಯ ಮಾಡ್ದ. ನಂತರ 9ನೇ ಅಧ್ಯಾಯದಲ್ಲೂ ಶ್ರೀ ಭಗವಾನ್ ವಾಚ ಅಂತಾನೆ ಶುರುವಾಯಿತು. ನಂತರ 10ನೇ ಅಧ್ಯಾಯದಲ್ಲಿ ಕೂಡ ಶ್ರೀ ಭಗವಾನ್ ವಾಚ ಅಂತ ಭಗವಂತ ತನ್ನ ವಿವಿಧ ಶಕ್ತಿ ಬಗ್ಗೆ, ನಂತರ ಭಕ್ತಿಯೋಗದ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಈ ಅಧ್ಯಾಯದಲ್ಲಿ ವಿಭೂತಿ ಯೋಗ ಅಂತ ವರ್ಣನೆ ಮಾಡ್ತಾ ಇದ್ದಾನೆ. ಅದರಲ್ಲೂ ಭಗವಂತನನ್ನ ಇಲ್ಲಿ ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದಲ್ಲಿ ಪ್ರಭುಪಾದರು ಶ್ರೀ ಭಗವಾನ್, ನಾವು ಯಾರಿಗಾದ್ರೂ ಭಗವಾನ್ ಅಂತ ಕರಿಬೇಕಾದ್ರೆ ಅವರಲ್ಲಿ ಎಂಥ ಗುಣಗಳಿರ್ಬೇಕು, ಎಂಥ ಐಶ್ವರ್ಯ ಇರಬೇಕು, ಎಂಥ ಶಕ್ತಿ ಇರಬೇಕು ಅನ್ನೋದನ್ನ ಗಮನಿಸೋದಾದ್ರೆ ಇಲ್ಲಿ ನಾನು ಭಾವಾರ್ಥನನ್ನು ಮತ್ತೊಮ್ಮೆ ಓದೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಭಗವಾನ್ ಎನ್ನುವ ಶಬ್ದವನ್ನು ಪರಾಶರ ಮುನಿಗಳು ಹೀಗೆ ವಿವರಿಸಿದ್ದಾರೆ. ಇದು ಬಹಳ ಗಮನಿಸಬೇಕಾದಂಥದ್ದು. ಭಗ ಅಂದ್ರೆ 6 ಐಶ್ವರ್ಯಗಳು ಸಂಪೂರ್ಣವಾಗಿ. ನಂತರ ವಾನ್ ಅಂದ್ರೆ ಯಾರು ಅದನ್ನ ಹೊಂದಿರ್ತಾರೆ ಅವರಿಗೆ ಭಗವಾನ್ ಅಂತ ಕರಿಬೇಕು. ಯಾರಲ್ಲಿ ಈ ಎಷ್ಟು ಐಶ್ವರ್ಯಗಳು ಅಂದ್ರೆ 6 ಸಿರಿಗಳನ್ನ ಸಂಪೂರ್ಣವಾಗಿ ಯಾರು ಹೊಂದಿರ್ತಾರೆ ಅವರನ್ನ ನಾವು ಭಗವಾನ್ ಅಂತ ಉದ್ದೇಶಿಸಿ ಮಾತನಾಡಬೇಕು ಅನ್ನೋದು ಒಂದು ರೀತಿಯಲ್ಲಿ ನಮಗೆ ಈ ಶ್ಲೋಕದಲ್ಲಿ, ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದಲ್ಲಿ ಭಗವಾನ್ ಎನ್ನುವ ಶಬ್ದವನ್ನು ಪರಾಶರ ಮುನಿಗಳು ಹೀಗೆ ವಿವರಿಸಿದ್ದಾರೆ. ಪೂರ್ಣ ಶಕ್ತಿ, ಪೂರ್ಣ ಕೀರ್ತಿ, ಐಶ್ವರ್ಯ, ಜ್ಞಾನ, ಸೌಂದರ್ಯ ಮತ್ತು ವೈರಾಗ್ಯ. ಈ 6 ಸಿರಿಗಳನ್ನು ಪೂರ್ಣವಾಗಿ ಹೊಂದಿರುವವನು ಭಗವಾನ್ ಅಥವಾ ದೇವೋತ್ತಮ ಪರಮಪುರುಷ. ಅಂದ್ರೆ ಸಾಮಾನ್ಯವಾಗಿ ಯಾರಾದರೂ ಭಗವಾನ್, ಭಗವತಿ ಭಗವಾನ್ ಅಂತ, ಇನ್ನು ಕೆಲವರು ಭಗವಾನ್ ಅಂತ ಬೇರೆ ಯಾರಿಗೋ ಹೇಳ್ತಾ ಇರ್ತಾರೆ, ಅಥವಾ ಅವರು ಭಗವಾನ್ ಥರ ಇದ್ದಾರೆ, ಅವರು ಭಗವಾನ್ ದರ್ಶನ ಮಾಡ್ಕೊಂಡಿದ್ದಾರೆ, ಏನೆಲ್ಲ ನಾವು ನೋಡ್ತಾ ಇರ್ತೀವಿ. ಅದರಲ್ಲಿ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವಿಚಾರಗಳು ಈ ರೀತಿ ಬರ್ತಾ ಇರತ್ತೆ. ನಾವು ಅಲ್ಲಿ ಇಲ್ಲೊಬ್ರು ಬಂದಿದ್ದಾರೆ, ಒಬ್ರು ಭಗವಾನು, ಅವರು ಈ ಥರ ಇದ್ದಾರೆ, ಅವ್ರು ಹೇಳಿದ್ದೆಲ್ಲ ಸತ್ಯ ಆಗ್ತಾ ಇದೆ, ಅಥವಾ ಅವರಲ್ಲಿ ಅಷ್ಟೊಂದು ಶಕ್ತಿ ಇದೆ, ಏನೆಲ್ಲ ಹೇಳ್ತಾ ಇರ್ತಾರೆ. ಆದರೆ ನಿಜವಾಗ್ಲೂ ಆತನನ್ನು ನಾವು ಪರೀಕ್ಷೆ ಮಾಡಬೇಕಾದ್ರೆ ಆತನಲ್ಲಿ ನಾವು ಯಾರಾದರೂ ಜನ ಹೇಳ್ತಾ ಇದ್ದಾರೆ ಭಗವಾನ್ ಭಗವಾನ್ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯಲ್ಲಿ ಪೂರ್ಣವಾಗಿ ಈ 6 ಐಶ್ವರ್ಯಗಳಂದ್ರೆ ಪೂರ್ಣ ಶಕ್ತಿ ಇರಬೇಕು. ಪೂರ್ಣ ಶಕ್ತಿ ಅಂದರೆ ಆತನನ್ನು ಮೀರಿಸೋದಕ್ಕೆ ಯಾರ ಕೈಲೂ ಸಾಧ್ಯನೇ ಇರಬಾರ್ದು, ಅಷ್ಟೊಂದು ಶಕ್ತಿವಂತನಾಗಿರಬೇಕು. ನಂತರ ಪೂರ್ಣ ಕೀರ್ತಿ, ಕೀರ್ತಿವಂತ ಅಂದರೆ ಆತನನ್ನು ಬಿಟ್ಟು ಬೇರೆ ಯಾರು ಅವನಿಗಿಂತ ಮೇಲೆ ಕೀರ್ತಿವಂತರಾಗೋದಕ್ಕೆ ಸಾಧ್ಯನೇ ಇಲ್ಲ, ಅದು ಮುಖ್ಯವಾದದ್ದು. ನಂತರ ಐಶ್ವರ್ಯ, ಭಗವಂತನಿಗಿರ್ತಕ್ಕಂಥ ಐಶ್ವರ್ಯನ ನಾವು ಅಳತೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಅದೇ ರೀತಿ ಯಾರೆಲ್ಲಾದರೂ ನಾವು ಭಗವಂತ ಅಂತ ಕರಿಬೇಕಾದ್ರೆ ಇದೆಲ್ಲ ನಾವು ಪರೀಕ್ಷೆ ಮಾಡಬೇಕಾಗತ್ತೆ. ನಂತರ ಜ್ಞಾನ, ನಾವು ಓದ್ತಾ ಇರ್ತಕ್ಕಂಥ ಭಗವದ್ಗೀತೆ ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಭಗವಂತ ಹೇಳಿರ್ತಕ್ಕಂಥ ಭಗವದ್ಗೀತೆಯನ್ನು ಈಗಲೂ ನಾವು ಓದ್ತಾ ಇದ್ದೀವಿ ಅಂದರೆ ಭಗವಂತನಲ್ಲಿರ್ತಕ್ಕಂಥ ಜ್ಞಾನದ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ಬೋದು. ನಂತರ ಸೌಂದರ್ಯ, ಸೌಂದರ್ಯ ಭಗವಂತನ ಸೌಂದರ್ಯ ಯಾವ ರೀತಿ ಇದೆ ಅಂದರೆ ಅದನ್ನು ಬ್ರಹ್ಮ ಸಂಹಿತೆಯಲ್ಲಿ ಬ್ರಹ್ಮ ಕೂಡ ಪ್ರಾರ್ಥನೆಯಲ್ಲಿ ಹೇಳ್ತಾನೆ, ಕಂದರ್ಪ ಕೋಟಿ ಕಮನೀಯ ವಿಶೇಷ ಶೋಭಂ. ಅಂದರೆ ಸಾವಿರಾರು ಕೋಟ್ಯಾಂತರ ಮನ್ಮಥರು ಕೂಡ ಭಗವಂತನ ಸೌಂದರ್ಯದ ಮುಂದೆ ಯಕಶ್ಚಿತ್ ಆಗ್ಬಿಡ್ತಾರಂತೆ. ಅಂದ್ರೆ ಸಾಮಾನ್ಯವಾಗಿ ಮನ್ಮಥ ಅಂದ್ರೆ ಬಹಳ ಸುಂದರವಾಗಿರ್ತಕ್ಕಂಥ ವ್ಯಕ್ತಿ ಅಂತ ನಾವು ಕೇಳಿರ್ತೀವಿ. ಆದ್ರೆ ಸಾವಿರಾರು ಲಕ್ಷಾಂತರ ಮನ್ಮಥರು ಸೇರಿದ್ರು ಕೂಡ ಭಗವಂತನ ಮುಂದೆ ಅವರು ಕೂಡ ಏನೂ ಅವ್ರಿಗೆ ಸಮ ಆಗ್ಲಿ ಅಥವಾ ಭಗವಂತನ ಜೊತೆ ನಿಂತ್ಕೊಳ್ಳೋದಕ್ಕೂ ಅರ್ಹತೆ ಇರೋದಿಲ್ಲ. ಅಷ್ಟೊಂದು ಸೌಂದರ್ಯವಿರ್ತಕ್ಕಂಥ ಭಗವಂತ. ನಂತರ ವೈರಾಗ್ಯ, ಕೊನೆಯಲ್ಲಿ ಏನಪ್ಪ ಅಂದ್ರೆ ವೈರಾಗ್ಯ ಬಗ್ಗೆ ಹೇಳೋದಾದ್ರೆ ನಾವಿರ್ತಕ್ಕಂಥ ಐಹಿಕ ಪ್ರಪಂಚನ ಭಗವಂತ ನಮಗೋಸ್ಕರ ಸೃಷ್ಟಿ ಮಾಡಿಕೊಟ್ಬಿಟ್ಟಿದ್ದಾನೆ. ನೀವು ಸ್ವತಂತ್ರವಾಗಿರ್ಬೇಕು ಅಥವಾ ನೀವು ಕೂಡ ನಂತರನೇ ಇರಬೇಕು ಅಂತ ಇಷ್ಟಪಡ್ತಾ ಇದ್ದೀರಾ ಅಂತ ಒಂದು ಕಾರಣಕ್ಕೆ ಈ ಐಹಿಕ ಪ್ರಪಂಚನೇ ಕೊಟ್ಬಿಟ್ಟಿದೆ. ಅದೇ ವೈರಾಗ್ಯ. ಅಂದ್ರೆ ನಾವು ದೊಡ್ಡ ಶ್ರೀಮಂತರನ್ನ ನಾವು ನೋಡ್ತೀವಿ. ಆ ಶ್ರೀಮಂತರು ಏನಪ್ಪ ಅಂದ್ರೆ ಅವ್ರ ಮನೆ ಕೆಲಸ ಮಾಡೋರಿಗೆ ಒಂದು ಮನೆಯನ್ನ ಬರ್ಕೊಟ್ಬಿಡ್ತಾರೆ, ಈ ಮನೆ ಇವತ್ತಿಂದ ನಿಮ್ಮದೇ ಅಂತ. ಅದರಲ್ಲೂ ಮುಖ್ಯವಾಗಿ ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕೀಯದ ವ್ಯಕ್ತಿ ಇರ್ಬೋದು ಅಥವಾ ದೊಡ್ಡ ಶ್ರೀಮಂತರು, ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಈ ರೀತಿ ಮಾಡಿದ್ದಾರೆ. ಅವರಲ್ಲಿ ಇರ್ತಕ್ಕಂಥ ಐಶ್ವರ್ಯನ, ಅವರಲ್ಲಿ ಇರ್ತಕ್ಕಂಥ ವಸ್ತುವನ್ನ ತ್ಯಾಗ ಮಾಡ್ತಾರೆ. ಅದಕ್ಕೆ ವೈರಾಗ್ಯ ಅಂತ ಹೇಳಿದ್ರೆ. ಆದ್ರೆ ಭಗವಂತ ಮಾಡಿರ್ತಕ್ಕಂಥ ವೈರಾಗ್ಯನ ನಮ್ಮ ಕೈಯಲ್ಲಿ ಲೆಕ್ಕ ಹಾಕೋಕ್ಕಾಗೋಲ್ಲ. ಅದರಲ್ಲೂ ಕೋಟ್ಯಾಂತರ ಲೋಕಗಳಿದೆ ಈ ಐಹಿಕ ಪ್ರಪಂಚ. ಈ ಐಹಿಕ ಪ್ರಪಂಚನ ನಮಗೋಸ್ಕರ ಕೊಟ್ಟಿದ್ದಾನೆ. ನಿಮಗೂ ಭಗವಂತನ ಥರ ಇಚ್ಛೆ ಆಯಿತು ಅಂದರೆ, ಭಗವಂತನ ಥರ ಇರಬೇಕು ಅಂತ ನಿಮ್ಗೆ ಆಸೆ ಆಯಿತು, ಅದಕ್ಕೋಸ್ಕರ ನಾನು ನಿಮಗೆ ಈ ಲೋಕನೇ ನಿಮಗೋಸ್ಕರ ಕೊಟ್ಟಿದ್ದೀನಿ ಅಂತ ಭಗವಂತ ಹೇಳಿದ್ದಾನೆ ಕೆಲವು ಕಡೆಯಲ್ಲಿ. ಅದನ್ನು ನೋಡೋದಾದ್ರೆ ಭಗವಂತನಲ್ಲಿರ್ತಕ್ಕಂಥ ಈ 6 ಸಿರಿಗಳನ್ನು ಬೇರೆ ಯಾರ ಹತ್ರನೂ ಇಲ್ಲ. ಆ ಒಂದೇ ಒಂದು ಕಾರಣಕ್ಕೆ ನಾವು ಕೃಷ್ಣ ದೇವೋತ್ತಮ ಪರಮಪುರುಷ ಅಂತ ಒಪ್ಕೋಬೇಕು. ಸಾಮಾನ್ಯವಾಗಿ ಜನಗಳಲ್ಲಿ ಯಾವ ರೀತಿ ನಂಬಿಕೆ ಇದೆ ಅಂದರೆ, ಭಗವಂತನನ್ನು ಬಿಟ್ಟು ಬೇರೆ ಎಲ್ಲ ವಿಷಯಗಳ ಬಗ್ಗೆ ಅವರು ಅಂದರೆ ನಂಬ್ತಾರೆ. ಸಾಮಾನ್ಯವಾಗಿ ಹೇಳೋದಾದರೆ ಟ್ರೈನಲ್ಲಿ ಟಿಕೆಟ್ ತೊಗೊಳ್ತೀವಿ ನಾವು, 4 ತಿಂಗಳ ಮುಂಚೆ ಟ್ರೈನ್ ಟಿಕೆಟ್ ತೊಗೊಂಡಿರ್ತೀವಿ. ಉದ್ದೇಶ ಏನು, ನಾವು ಈ ಟ್ರೈನಲ್ಲಿ ಹತ್ತಿದ್ರೆ ನಾವು ತಲುಪಬೇಕಾದ ಸ್ಥಳಕ್ಕೆ ಅವ್ರು ಕರ್ಕೊಂಡು ಹೋಗ್ತಾರೆ ಅಂತ. ನಂತರ ಏರ್ಪೋರ್ಟ್ಗೆ ಹೋಗಿ ಅಥವಾ ಫ್ಲೈಟಲ್ಲಿ ಕೂತ್ಕೊಡ್ತೀವಿ. ಫ್ಲೈಟ್ ಟಿಕೆಟ್ ತೊಗೊಂಡಿರ್ತೀವಿ. ನಂತರ ಫ್ಲೈಟಲ್ಲಿ ಕೂತ್ಕೊಂಡಾಗ ಪೈಲಟು ನಿದ್ದೆ ಮಾಡ್ತಾ ಇದ್ದಾನ ಇಲ್ವಾ ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಏನು ನಮ್ಮ ಸೀಟ್ ನಂಬರ್ ಏನಿದೆ ಸೀಟಲ್ಲಿ ಕೂತ್ಕೊಳ್ತೀವಿ. ಒಂದು ಏನು ಗ್ಯಾರಂಟಿ, ನಮ್ಮನ್ನು ಇಲ್ಲಿಂದ ಬೆಂಗಳೂರಿಂದ ಡೆಲ್ಲಿ ಕರ್ಕೊಂಡು ಹೋಗ್ತದೆ ಫ್ಲೈಟು. ಆ ರೀತಿ ಎಲ್ಲರ ಮೇಲೂ ವಿಶ್ವಾಸ ಇದೆ, ಎಲ್ಲರ ಮೇಲೂ ನಂಬಿಕೆ ಇದೆ. ಆದರೆ ಭಗವಂತನ ಮೇಲೆ ನಮಗೆ ವಿಶ್ವಾಸ ಇಲ್ಲ. ಅದೊಂದು ವಿಪರ್ಯಾಸ ಅಂತ ಕೂಡ ಹೇಳ್ಬೋದು. ಸಾಮಾನ್ಯ ಜನರಿಗೆ ಬೇಕಾದಷ್ಟು ವಿಷಯಗಳ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಆದರೆ ಭಗವಂತ ಹೇಳಿರ್ತಕ್ಕಂಥ ಭಗವದ್ಗೀತೆ ಮೇಲೆ ಅಥವಾ ಭಗವಂತ ಏನು ಭಗವದ್ಗೀತೆಯ ಉದ್ದೇಶ ಏನು ಅಂತ ಹೇಳ್ತಾ ಇದ್ದಾನೆ, ಹೇಳಿದ್ದಾನೆ, ಅದ್ರ ಮೇಲೆ ಸಂಪೂರ್ಣ ವಿಶ್ವಾಸ ಯಾವಾಗ ಬರುತ್ತೆ ಆಗ ಮಾತ್ರ ನಮಗೆ ಈ ಶ್ಲೋಕಗಳಾಗಲಿ, ಅನುವಾದ ಆಗಲಿ, ಭಾವಾರ್ಥ ಆಗಲಿ, ತಾತ್ಪರ್ಯ ಆಗಲಿ ನಮ್ಗೆ ಅರ್ಥ ಆಗೋದಕ್ಕೆ ಶುರು ಆಗುತ್ತೆ. ಯಾತಕ್ಕೆ ಇಲ್ಲಿ ಪರಾಶರ ಮುನಿಗಳು ಈ ಶ್ಲೋಕಕ್ಕೆ ಭಗವಾನ್ ಬಗ್ಗೆ ವರ್ಣನೆ ಕೊಟ್ಟಿದ್ದಾರೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಸಾಕಷ್ಟು ಭಗವಾನ್ಗಳು ಉದ್ಭವ ಆಗ್ಬಿಟ್ಟಿದ್ದಾರೆ. ಅವರೇ ಒಂದು ರೀತಿ ಅವರನ್ನು ಅವರೇ ಈಗ ಹಿಂದೆ ದ್ವಾಪರಯುಗದಲ್ಲಿ ಕೂಡ ನಾವು ಪೌಂಡ್ರಕ ಅನ್ನೋ ವ್ಯಕ್ತಿಯನ್ನ ನಾವು ನೋಡಿದ್ವಿ. ಆತನೇ ಕೃಷ್ಣ ಅಂತ ಹೇಳ್ಕೊಳ್ತಾ ಇದ್ದ, ನಾನೇ ವಾಸುದೇವ.
ಅಂತ ಏನು ಭಗವಂತನಲ್ಲಿರ್ತಕ್ಕಂಥ ಏನು ವಜ್ರ ವೈಡೂರ್ಯ ಅಥವಾ ಭಗವಂತನಲ್ಲಿರ್ತಕ್ಕಂಥ ಐಶ್ವರ್ಯ, ಕೆಲವು ವಸ್ತುಗಳನ್ನು ಅವನು ಕೂಡ ಏನು ಇಮಿಟೇಟ್ ಅಂತ ಹೇಳ್ತಾರೆ ನೋಡಿ, ನಕಲೀಕರಣ ಮಾಡೋದು. ನಕಲೀಕರಣ ಮಾಡಿಕೊಂಡು ತಾನೇ ಭಗವಂತ ಅಂತ ಹೇಳ್ತಾ ಇದ್ದ. ಅದು ದ್ವಾಪರ ಯುಗದಲ್ಲಿ ನಡೀತಾ ಇತ್ತು. ಇನ್ನು ಈ ಕಲಿಯುಗದಲ್ಲಿ ಎಲ್ಲೆಲ್ಲೋ ಎಂತೆಂಥವರು ಸಾಧುಗಳು, ದೊಡ್ಡ ದೊಡ್ಡ ಭಗವಾನ್ಗಳು ಆಗ್ಬಿಟ್ಟಿದ್ದಾರೆ. ಅವರನ್ನು ನಾವು ಪರೀಕ್ಷೆ ಮಾಡೋದಕ್ಕೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಭಾವಾರ್ಥನ ನಾವು ಮತ್ತೆ ಮತ್ತೆ ಓದ್ಕೊಂಡು ಅವರಲ್ಲಿ ಈ ಆರು ಸಿರಿಗಳಿದೆಯಾ ಅನ್ನೋದನ್ನು ನಾವು ಪರೀಕ್ಷೆ ಮಾಡಿದ್ರೆ ನಿಜವಾದ ಭಗವಂತನೋ ಅಥವಾ ಡೂಪ್ಲಿಕೇಟ್ ಅಂತ ಗೊತ್ತಾಗುತ್ತೆ. ನಂತರದ ಭಾವಾರ್ಥದಲ್ಲಿ ಪ್ರಭುಪಾದರು ಯಾವ ರೀತಿ ಭಗವಂತ ಈ ಅಧ್ಯಾಯದಲ್ಲಿ ತನ್ನ ಸಿರಿಗಳ ಬಗ್ಗೆ ವರ್ಣನೆ ಮಾಡ್ತಾನೆ, ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಬಳಸಿರ್ತಕ್ಕಂಥ ಒಂದು ಪದ ಏನಪ್ಪ ಅಂದರೆ ಪ್ರಿಯಮಾಣಾಯ. ಅಂದರೆ ಕೃಷ್ಣನಿಗೆ ಅರ್ಜುನ ಬಹಳ ಪ್ರಿಯವಾದಂಥ ವ್ಯಕ್ತಿ, ಸ್ನೇಹಿತ ಮತ್ತು ಭಕ್ತ. ಈ ಎರಡು ಗುಣಗಳ ಆತನಲ್ಲಿರೋ ಒಂದೇ ಒಂದು ಕಾರಣಕ್ಕೆ ಭಗವಂತ ಅರ್ಜುನನ್ಗೆ ಹೇಳ್ತಾ ಇರ್ತಕ್ಕಂಥ ವಿಷಯದಲ್ಲಿ ಅರ್ಜುನನಿಗೆ ತನ್ನ ಅಭಿವ್ಯಕ್ತಿಗಳನ್ನು, ವಿವಿಧ ಸಿರಿಗಳನ್ನು ಕುರಿತು ಮತ್ತೆ ಹೇಳುತ್ತಾನೆ. ಮತ್ತೆ ಮತ್ತೆ ಯಾತಕ್ಕೆ ಹೇಳ್ತಾ ಇದ್ದಾನೆ ಅಂದರೆ ಭಗವಂತನಿಗೆ ಅಷ್ಟೊಂದು ಪ್ರಿಯವಾಗಿರ್ತಕ್ಕಂಥ ಅರ್ಜುನ. ಪರಮಪ್ರಭುವನ್ನು ಕುರಿತು ಕೇಳಿದಷ್ಟು ಮನುಷ್ಯನು ಭಕ್ತಿ ಸೇವೆಯಲ್ಲಿ ಸ್ಥಿರನಾಗುತ್ತಾನೆ. ಇದು ಬಹಳ ಮುಖ್ಯವಾದ ವಿಷಯ. ಯಾರ ಬಗ್ಗೆ ಆದರೂ ನಾವು ಕೇಳ್ತಾ ಇದ್ದಾಗ ಏನಾಗುತ್ತೆ, ಇನ್ನಷ್ಟು ಆಸಕ್ತಿ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ನಾವು ಭಗವದ್ಗೀತೆಯನ್ನು, ಅದರಲ್ಲೂ ಭಗವಂತ ಹೇಳಿರ್ತಕ್ಕಂಥ ಉಪದೇಶನ ನಾವು ಮತ್ತಷ್ಟು ಮತ್ತಷ್ಟು ಕೇಳ್ತಾ ಹೋಗ್ತಾ ಇದ್ರೆ, ಅದರಲ್ಲೂ ಭಕ್ತರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ರೆ ಅಥವಾ ಭಕ್ತರು ಹೇಳ್ತಕ್ಕಂಥ ಪ್ರವಚನಗಳನ್ನು ಕೇಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ಕೂಡ ಭಕ್ತಿ ಸೇವೆಯಲ್ಲಿ ಸ್ಥಿರವಾಗ್ತೀವಿ. ಮನುಷ್ಯನು ಯಾವಾಗಲೂ ಪ್ರಭುವಿನ ವಿಷಯವನ್ನು ಭಕ್ತರ ಸಹವಾಸದಲ್ಲಿ ಕೇಳಬೇಕು, ಅದು ಅವನ ಭಕ್ತಿ ಸೇವೆಯನ್ನು ಹೆಚ್ಚಿಸುತ್ತದೆ. ಭಕ್ತರ ಸಹವಾಸದಲ್ಲಿ ಕೃಷ್ಣ ಪ್ರಜ್ಞೆಯಲ್ಲಿರಲು ನಿಜವಾಗಿ ಕಾತುರರಾಗಿರುವವರ ಮಧ್ಯೆ ಮಾತ್ರ ಪ್ರವಚನಗಳು ನಡೆಯಲು ಸಾಧ್ಯ. ಸಾಮಾನ್ಯವಾಗಿ ಸಾಮಾನ್ಯ ಜನರು ಬೇಕಾದಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತಾ ಇರ್ತಾರೆ. ಆದರೆ ಭಗವಂತನ ಭಕ್ತರಿಗೆ ಒಂದೇ ವಿಷಯ ಇರುತ್ತೆ, ಅದು ಭಗವಂತನ ಬಗ್ಗೆ ಮಾತ್ರ ಚರ್ಚೆ ಆಗ್ತಾ ಇರುತ್ತೆ. ಭಗವಂತನ ಲೋಕ ಇರ್ಬೋದು, ಅವನ ಲೀಲೆಗಳಿರ್ಬೋದು, ಆತ ವಾಸ ಮಾಡಿದ್ದ ಜಾಗ ಇರ್ಬೋದು, ಆತ ರಾಜ ಆಗಿ ದ್ವಾರಕಾಧೀಶ ಆಗಿ ಇರ್ತಕ್ಕಂಥ ಜಾಗ, ಅಥವಾ ಕುರುಕ್ಷೇತ್ರ ಯುದ್ಧದಲ್ಲಿ ಆತ ಬೋಧನೆ ಮಾಡಿರ್ತಕ್ಕಂಥ ಗೀತೋಪದೇಶ ಇರ್ಬೋದು, ಅಥವಾ ಬೃಂದಾವನದಲ್ಲಿ ಬಾಲ್ಯ ಲೀಲೆ ಇರ್ಬೋದು, ಮಥುರಾ ಲೀಲೆಗಳಿರ್ಬೋದು, ಬೇಕಾದಷ್ಟು ಲೀಲೆಗಳನ್ನು ಭಗವಂತನ ಈ ಭೂಲೋಕದಲ್ಲಿ, ಅಂದರೆ ಈ ಲೋಕದಲ್ಲಿ ನಮಗೆಲ್ಲ ಕೊಟ್ಟಿದ್ದಾನೆ. ಅಂದರೆ ನಮಗೆ ಆತನ ವರ್ಣನೆಗಳು ಸಾಕಷ್ಟು ವಿಷಯ ನಮಗೆ ಸಿಕ್ಕಿದೆ ವೇದಗಳಲ್ಲಿ, ಪುರಾಣಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ರಾಮಾಯಣ, ಮಹಾಭಾರತದಲ್ಲಿ ಎಷ್ಟೊಂದು ವಿಷಯಗಳು ನಮಗೆ ಸಿಗತ್ತೆ. ಆಗ ನಮಗೇನಾಗತ್ತೆ, ಭಕ್ತರ ಸಹವಾಸದಲ್ಲಿ ಭಗವಂತನ ಬಗ್ಗೆ ನಾವು ಕೇಳ್ತಾ ಇದ್ದಾಗ ಭಗವಂತನ ಭಕ್ತಿ ಸೇವೆಯನ್ನು ಮಾಡೋದಕ್ಕೆ ನಮಗೂ ಆಸಕ್ತಿ ಬರುತ್ತೆ, ನಂತರ ಸ್ಥಿರವಾಗ್ತೀವಿ. ಇದೆಲ್ಲ ಹೇಳೋದ್ರಿಂದ ಏನಾಗುತ್ತೆ, ನಾವು ಕೂಡ ಭಗವಂತನ ಬಗ್ಗೆ ಇನ್ನಷ್ಟು ಇನ್ನಷ್ಟು ಕೇಳಬೇಕು ಅಂತ ಆಸೆ ನಮಗೂ ಬರುತ್ತೆ. ಅದಕ್ಕೋಸ್ಕರ ಅರ್ಜುನನಿಗೆ ಇಲ್ಲಿ ಹೇಳ್ತಕ್ಕಂಥ ವಿಷಯ ಅದು ಮುಖ್ಯವಾಗಿ ಅರ್ಜುನನು ತನಗೆ ತುಂಬ ಪ್ರಿಯನಾದವನಾದ್ದರಿಂದ ಅವನ ಪ್ರಯೋಜನಕ್ಕಾಗಿ ಇಂತಹ ಪ್ರವಚನಗಳು ನಡೆಯುತ್ತವೆ ಎಂದು ಪ್ರಭುವು ಅರ್ಜುನಿಗೆ ಸ್ಪಷ್ಟವಾಗಿ ಹೇಳುತ್ತಾನೆ. ಅದು ಭಾವಾರ್ಥ ಮುಕ್ತಾಯ ಮಾಡುವಾಗ ಪ್ರಭುಪಾದರು ಅರ್ಜುನನ ಮುಖಾಂತರ ನಮಗೂ ಕೂಡ ಯಾರಲ್ಲಿ ಭಗವಂತನ ಬಗ್ಗೆ ಆಸೆ ಇದೆ, ಭಗವಂತನ ಸೇವೆ ಮಾಡಬೇಕು ಅಂತ ನಿಶ್ಚಯ ಮಾಡ್ಕೊಂಡಿದ್ದಾರೆ, ಅಂಥವರು ಮತ್ತೆ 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 ಭಗವಂತನ ಕಥೆಯನ್ನು ಕೇಳ್ತಾ, ಅದರಲ್ಲಿ ಭಗವದ್ಗೀತೆಯನ್ನು ಶ್ರವಣ ಮಾಡ್ತಾ, ಭಕ್ತರ ಜೊತೆಯಲ್ಲಿ ಚರ್ಚೆ ಮಾಡ್ತಾ, ಭಗವಂತನ ವಿಷಯಗಳನ್ನು ಇನ್ನಷ್ಟು ಇನ್ನಷ್ಟು ಕೇಳ್ತಾ ಹೋಗ್ತಾ ಇದ್ದಾಗ ಏನಾಗುತ್ತೆ, ನಮಗೂ ಕೂಡ ಭಗವಂತನನ್ನು ಸೇವೆ ಮಾಡೋ ಅಭಿರುಚಿ ಬರುತ್ತೆ. ಅದನ್ನು ಬೆಳೆಸ್ಕೊಳ್ತಾ ಹೋಗೋಣ. ಅದರಲ್ಲೂ ಮುಖ್ಯವಾಗಿ ಈ ಅಧ್ಯಾಯದಲ್ಲಿ 4 ಬಹು ಮುಖ್ಯವಾದ ಚತುಶ್ಲೋಕಿಗಳು ಕೂಡ ಇದೆ. ಅದು 8, 9, 10, 11 ಶ್ಲೋಕ ಬರುತ್ತೆ. ಈಗ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ವಿರಾಮ ಕೊಡ್ತೀನಿ. ಮುಂದೆ ನಾಳೆ ಎರಡನೇ ಶ್ಲೋಕದ ಕಡೆ ಗಮನ ಕೊಡೋಣ. ಹರೇ ಕೃಷ್ಣ.